ಇತ್ತೀಚಿನ ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಮುಂಗಾರು ಹಂಗಾಮಿನ ರಾಗಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುತ್ತಿದೆ. ಪರಿಣಾಮ ಚಾಮರಾಜನಗರ ಜಿಲ್ಲೆಯಾದ್ಯಂತ ರಾಗಿ ಬೆಳೆ ವರ್ಷದಿಂದ ವರ್ಷಕ್ಕೆ ವಿಸ್ತರಣೆಯಾಗುತ್ತಿದೆ. ರಾಗಿ ಬೆಳೆಗೆ ಜಿಲ್ಲೆಯಲ್ಲಿ ಪೂರಕ ಹವಾಮಾನ, ನೀರಾವರಿ ಸೌಲಭ್ಯ ಇರುವುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತದೆ. 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ 9,194 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ರಾಗಿ ಬೆಳೆದಿದ್ದರೆ, ಬೇಸಿಗೆ ಹಂಗಾಮಿನಲ್ಲಿ 222 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಯಳಂದೂರು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಅಮೃತೇಶ್ವರ್, ತಾಲೂಕಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬೆಳೆದಿರುವ ರಾಗಿಯು ಕಟಾವಿಗೆ ಸಿದ್ಧವಾಗಿದ್ದು, ಕ್ವಿಂಟಾಲ್ಗೆ 4,886 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಈಗಾಗಲೇ ನೀಡಿದೆ ಎಂದು ತಿಳಿಸಿದರು.
ಅಂತ ನಿರೀಕ್ಷೆ ಇದೆ. ಈಗ ಪ್ರಸ್ತುತ ರಾಗಿ ಬೆಳೆ ಹಾಲು ಗಾಳಿಯಿಂದ ಕಾಳು ಬೆಳೆಯುವ ಹಂತದಲ್ಲಿ ಇದೆ. ಸುಮಾರು ಎಕರೆಗೆ 8ರಿಂದ 10 ಕ್ವಿಂಟಲ್ ಅಷ್ಟು ಇಳುವರಿಯ ನಿರೀಕ್ಷೆ ಇದೆ.
ಉಪ್ಪಿನಮೋಳೆ ಗ್ರಾಮದ ರೈತ ಗೋವಿಂದರಾಜು 1.5 ಎಕರೆ ಪ್ರದೇಶದಲ್ಲಿ ರಾಗಿ ಬೆಳೆದಿದ್ದು ಒಳ್ಳೆಯ ಲಾಭದ ನಿರೀಕ್ಷೆಯಲ್ಲಿರುವುದಾಗಿ ಹೇಳಿದರು.
ಜನಗಳಿಗೆ ಊಟ, ನಮಗೆ ಊಟಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬೆಳೆದಿದ್ದೀವಿ. ಸರ್ಕಾರ 4886 ರೂಪಾಯಿ ಪ್ರತಿ ಕ್ವಿಂಟಾಲಿಗೆ ಕೊಡ್ತಾ ಇದೆ. ಈ ಎಲ್ಲ ಹಂಗಾಮಲ್ಲೂ ಸುಧಾ 4886 ರೂಪಾಯಿ ಪ್ರತಿ ಕ್ವಿಂಟಾಲಿಗೆ ಕೊಟ್ಟರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ರೈತ ಪುಟ್ಟಸ್ವಾಮಿ, ರಾಗಿ ಬೆಳೆ ಸಮೃದ್ಧವಾಗಿ ಬಂದಿದೆ, ಈ ಬಾರಿ 10 ಕ್ವಿಂಟಾಲ್ಗೂ ಹೆಚ್ಚು ಫಸಲು ದೊರಕಲಿದೆ ಎಂದರು.
80 ರೂಪಾಯಿ ನಿಗದಿ ಮಾಡಿದೆ. ಎಲ್ಲ ಹಂಗಾಮಿನಲ್ಲಿ ಕೂಡ ಒಳ್ಳೆ ಉತ್ತೇಜನ ಆಯ್ತದೆ, ಇದರಿಂದ ರೈತರಿಗೆ ಅನುಕೂಲತೆ ಆಯ್ತದೆ ಮತ್ತು ಇದು ಒಳ್ಳೆ ಉತ್ತಮವಾದ ಆಹಾರ. ಇದರಿಂದ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಎಲ್ಲ ಹಂಗಾಮಿನಲ್ಲೂ ಕೂಡ 4886 ರೂಪಾಯಿನ ನಿಗದಿ ಮಾಡಬೇಕಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಯರಿಯೂರು ಗ್ರಾಮದ ರೈತ ದೇವರಾಜು, ಈ ಬಾರಿ ಉತ್ತಮ ಮಳೆಯಾಗಿರುವುದರಿಂದ 20 ಕ್ವಿಂಟಾಲ್ಗೂ ಅಧಿಕ ಇಳುವರಿಯ ನಿರೀಕ್ಷೆಯಲ್ಲಿದ್ದೇವೆ. ಬೆಂಬಲ ಬೆಲೆ ನೀಡುವ ಮೂಲಕ ಕೇಂದ್ರ ಸರ್ಕಾರ ರೈತರನ್ನು ಪ್ರೋತ್ಸಾಹಿಸುತ್ತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಮಳೆ ಫುಲ್ ಆಗದ. ಈ ಸಲ ಬೆಳೆ ಚೆನ್ನಾಗಿ ಬೆಳೆದವ. ಈ ಸಲ 20 ಕ್ವಿಂಟಲ್ ರಾಗಿ ಆಗ್ಬೋದು. 5,000 ರೂಪಾಯಿ ಕ್ವಿಂಟಲ್ಗ. ಈ ಸಲ ನಮ್ಗೆ ನೆಮ್ಕಾಗಿ ದುಡ್ಡು ಸಿಗುತ್ತೆ. 20 ಕ್ವಿಂಟಲ್ಗ 1 ಲಕ್ಷ ರೂಪಾಯಿ ಸಿಗುತ್ತ.